ತುಮಕೂರು ವಿಶ್ವವಿದ್ಯಾಲಯದ 17ನೇ ಘಟಿಕೋತ್ಸವವನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ನಿನ್ನೆ ಉದ್ಘಾಟಿಸಿ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಪದವಿ ಹಾಗೂ ಪದಕ ಪ್ರದಾನ ಮಾಡಿದರು. ಇದೇ ವೇಳೆ ಕ್ರೀಡಾಪಟು ಎಸ್.ಸಿ. ನಾಗಾನಂದಸ್ವಾಮಿ, ಉದ್ಯಮಿ ಎಚ್.ಜಿ. ಚಂದ್ರಶೇಖರ್ ಹಾಗೂ ಮಹರ್ಷಿ ವಾಲ್ಮೀಕಿ ಜಗದ್ಗುರು ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್, ಇಸ್ರೋ ಸಂಸ್ಥೆಯ ಮಾಜಿ ಅಧ್ಯಕ್ಷ ಡಾಕ್ಟರ್ ಎ.ಎಸ್. ಕಿರಣ್ ಕುಮಾರ್, ಕುಲಪತಿ ಪ್ರೊಫೆಸರ್ ವೆಂಕಟೇಶ್ವರಲು ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
उसको बड़ा करें,
ಬಳಿಕ ರಾಜ್ಯಪಾಲರು ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣ ಪಡೆಯುವತ್ತ ಮುಂದಾಗಬೇಕು, ಶೈಕ್ಷಣಿಕ ಪ್ರಗತಿ ಸಾಧಿಸಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಕೊಳ್ಳಬೇಕು, ದೇಶದ ಭವಿಷ್ಯ ವಿದ್ಯಾವಂತ ಯುವ ಜನತೆಯ ಕೈಯಲ್ಲಿದ್ದು ದೇಶವನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಎಂದು ಹೇಳಿದರು.
निश्चित रूप से इन सब आवश्यकताओं की पूर्ति करने का प्रयास आप करेंगे। फिर शिक्षा सर्वव्यापी और सर्वस्पर्शी और सर्वहितैषी होना।
ಡಾಕ್ಟರ್ ಎಂಸಿ ಸುಧಾಕರ್, ರಾಜ್ಯ ಸರ್ಕಾರ ಉನ್ನತ ಶಿಕ್ಷಣದ ಅಭಿವೃದ್ಧಿಗೆ ಹೆಚ್ಚಿನ ಉತ್ತೇಜನ ನೀಡುತ್ತಿದೆ. ತಂತ್ರಜ್ಞಾನ ಹಾಗೂ ಕೌಶಲ್ಯಭರಿತ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿದ್ದು ವಿದ್ಯಾರ್ಥಿಗಳ ಸರ್ವತೋಮುಖ ಕಲಿಕೆಗೆ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದೆ ಎಂದರು.
So it's a very noble profession. I would request all the graduates to have a thought in their mind to choose the profession of academics.
How the technological development
Doctor A S. Kiran Kumar, Bharat ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಜಾಗತಿಕವಾಗಿ ಛಾಪು ಮೂಡಿಸಿದ್ದು ಶೈಕ್ಷಣಿಕವಾಗಿಯೂ ಕೂಡ ಪ್ರಗತಿ ಸಾಧಿಸಿದೆ. ಇಂದಿನ ಯುವ ಜನತೆ ಶೈಕ್ಷಣಿಕ ಅಭಿವೃದ್ಧಿಯ ಜೊತೆಗೆ ರಾಷ್ಟ್ರದ ಅಭಿವೃದ್ಧಿಗೆ ಕೈಜೋಡಿಸಬೇಕಿದೆ ಎಂದು ಹೇಳಿದರು.
actually important, and it is their desire to make use of the technological and knowledge that they have acquired, how they can use this to solve the problems we find around us.
ಅದ್ರ ಜೊತೆಗೆ ಕೂಲಿ ಕೆಲಸ ಮಾಡ್ತಾರೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿ ರಾಮು, ಅಧ್ಯಾಪಕರ ಮಾರ್ಗದರ್ಶನ ಹಾಗೂ ನಿರಂತರ ಓದು ಉತ್ತಮ ಅಂಕ ಪಡೆಯಲು ಸಹಕಾರಿಯಾಯಿತು.
ನಮ್ಮ ತಂದೆ
ಶ್ರಮಕ್ಕೆ ತಕ್ಕ ಪ್ರತಿಫಲವಾಗಿ 6 ಪದಕಗಳು ಲಭಿಸಿರುವುದು ಸಂತಸ ತಂದಿದೆ ಎಂದರು.
ಇದನ್ನೇ ಓದು ಅನ್ನೋ ಇದಕ್ಕೆ ಅವ್ರಿಗೆ ಗೊತ್ತಿಲ್ಲ. ನಾನಾಗೆ ನಾನು ಇದು ಮಾಡ್ಕೊಂಡಿದ್ದೀನಿ. ಆದರೆ ಓದೋದಕ್ಕಂತ ನನಗೆ ಪ್ರೋತ್ಸಾಹ ಮಾಡಿದ್ದಾರೆ. ನಾವು ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗ್ಬೇಕಂದ್ಕೊಂಡಿದ್ದೀವಿ.
ಮಾಸ್ ಕಮ್ಯುನಿಕೇಷನ್ ಆ್ಯಂಡ್ ಜರ್ನಲಿಸಮಲ್ಲಿ
ಮತ್ತೋರ್ವ ವಿದ್ಯಾರ್ಥಿ ವೈಆರ್ ಗೋಪಾಲ್ ಪತ್ರಿಕೋದ್ಯಮದಲ್ಲಿ ಸ್ನಾತಕೋತ್ತರ ಮುಗಿಸಿದ್ದು ಮಾದರಿ ಪತ್ರಕರ್ತನಾಗಿ ಸೇವೆ ಸಲ್ಲಿಸುವ ಕನಸು ಕಂಡಿದ್ದೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಮಗೆ ಟೀಚ್ ಮಾಡಿದಂಥ ಎಲ್ಲರೂ ಸಹ ನಮಗೆ ಸಪೋರ್ಟ್ ಮಾಡಿಬಿಟ್ಟು ಚೆನ್ನಾಗಿ ಹೇಳ್ಕೊಟ್ರು. ಅದ್ರ ಜೊತೆಗೆ ನಾವು ಶ್ರಮಪಟ್ಟು ಹಗಲಿರುಳು ಏನು ನಮ್ಮ ಕಾಲೇಜಲ್ಲಿ ಕಾರ್ಯಕ್ರಮ ನಡೆದ್ರೆ ಪ್ರತಿಯೊಂದನ್ನು ರಿಪೋರ್ಟ್ ಮಾಡ್ತಾ ಮತ್ತು ವಿಡಿಯೋ ಮಾಡ್ತಾ ಅದಕ್ಕೆ ಕ್ಯಾಪ್ಸೂಲ್ ರೆಡಿ ಮಾಡ್ತಾ ಎಲ್ಲವನ್ನು ಮಾಡ್ತಾ ನಾವು ಶ್ರಮಪಟ್ಟು ಕಲ್ತಿದ್ದೇವೆ.
Department of studies and research,
ವಿದ್ಯಾರ್ಥಿನಿ Vijayalakshmi ವಿಶ್ವವಿದ್ಯಾಲಯದಿಂದ ದೊರೆತ ಗುಣಮಟ್ಟದ ಶಿಕ್ಷಣದಿಂದಾಗಿ ಶೈಕ್ಷಣಿಕ ಪ್ರಗತಿ ಸಾಧಿಸಲು ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ಖುಷಿ ಆಗ್ತಾಯಿದೆ.
ಅಕೌಂಟ್ಸ್ ಆ್ಯಂಡ್ ಫಿನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಕಾರ್ಪೊರೇಟ್ ಫೀಲ್ಡಲ್ಲಿ ಗುಡ್ ಎಂಪ್ಲಾಯ್ ಆಗಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಫಸ್ಟಿಂದಲೂ ಡ್ರೀಮ್ ಇತ್ತು, ಸೊ ಡ್ರೀಮ್ ಕಮ್ ಟ್ರೂ ಆಗಿದೆ. ಅಂದರೆ ನನಗೆ ಎಲ್ಲ ಪ್ರೊಫೆಸರ್ಸು ತುಂಬ ಹೆಲ್ಪ್ ಮಾಡಿದ್ರು. ಸೊ ಅವರೇ ಒಂದು ಇನ್ಸ್ಪಿರೇಷನು, ಮತ್ತು ನಮ್ಮಣ್ಣ, ಸೊ ಅವ್ರ ಮೇನ್ ಸಪೋರ್ಟು, ಮತ್ತು ನಮ್ಮಮ್ಮ.
ನೋಟ್ಸ್ ಮಾಡೋದಿರಲಿ ಏನಾರಾಗಲಿ ಜೊತೆಲಿ ಓದ್ತಾ ಇದ್ವಿ.
ಮತ್ತೋರ್ವ ವಿದ್ಯಾರ್ಥಿನಿ ಎಚ್.ಡಿ. ಧನಲಕ್ಷ್ಮಿ ಚಿನ್ನದ ಪದಕ ಪಡೆಯಬೇಕೆಂಬ ಕನಸು ನನಸಾಗಿದೆ, ಶಿಕ್ಷಕರ ಉತ್ತಮ ಮಾರ್ಗದರ್ಶನದಿಂದ ಇದೆಲ್ಲ ಸಾಧ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
Both my family and especially my brother, because ಅವ್ರು ನನಗೆ MSWನ ಚೂಸ್ ಮಾಡಿದ್ದು. ಸೊ ನನ್ನ ಬ್ರದರ್ಗೆ ನಾನು ಸ್ಪೆಷಲ್ thanks ಹೇಳೋಕೆ ಇಷ್ಟಪಡ್ತೇನೆ. And Parashuram sir and my parents. Future HRDನಲ್ಲಿ growth ಆಗಬೇಕನ್ನೋದೇ future aim.